Audio Jungle.
ನಮ್ಮೆಲ್ಲ ಪ್ರಿಯ ವೀಕ್ಷಕರಿಗೆ Mandira Darshana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಮ್ಮ ರಾಜ್ಯದ ಹೆಮ್ಮೆಯ ಹಬ್ಬವಾದ ವಿಶ್ವವಿಖ್ಯಾತ ದಸರಾ ಹಬ್ಬದ ವಿಶಿಷ್ಟ ಅನುಭವವನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ತಪ್ಪದೆ ಕ್ಲಿಕ್ ಮಾಡಿ. ನಮ್ಮ ನಾಡ ಹಬ್ಬ ದಸರಾವು ವಿಶ್ವವಿಖ್ಯಾತಿ ಪ್ರಸಿದ್ಧಿಯನ್ನು ಹೊಂದಿದೆ. ನಮ್ಮ ಕರ್ನಾಟಕ ರಾಜ್ಯದ ಮೈಸೂರಿನಲ್ಲಿ ನಡೆಯುವ ಈ ಹಬ್ಬವು ಹತ್ತು ದಿನಗಳ ಕಾಲ ನಡೆಯುತ್ತದೆ. ಈ ಹತ್ತು ದಿನಗಳು ಮೈಸೂರು ನಗರದ ಬೀದಿ ಬೀದಿಗಳು ದೀಪಾಲಂಕಾರಗಳಿಂದ ಕಂಗೊಳಿಸುತ್ತವೆ. ರಾಜ್ಯ, ದೇಶ, ವಿದೇಶಗಳಿಂದ ಜನರು ಆಗಮಿಸಿ ಈ ಹತ್ತು ದಿನಗಳ ಕಾಲ ಆ ಸಂಭ್ರಮವನ್ನು ಆಹ್ವಾದಿಸುತ್ತಾರೆ. ಹದಿಹರೆಯದ ಯುವಕ ಯುವತಿಯರ ಸಂಭ್ರಮವಂತೂ ಹೇಳತೀರದ್ದು. ಸ್ನೇಹಿತರೊಂದಿಗೆ ಒಡಗೂಡಿ ಹತ್ತು ದಿನಗಳ ಕಾಲ ನಡೆಯುವ ಕಾರ್ಯಕ್ರಮಗಳನ್ನು ಭಾಗವಹಿಸಿ ನೋಡಿ ನಲಿದು ಆನಂದಿಸುತ್ತಾರೆ. ಪುಟ್ಟ ಪುಟ್ಟ ಮಕ್ಕಳಿಗೂ ಆಟಿಕೆಯ ಮಹಾಸಾಗರವೇ ಕಾಣಸಿಗುತ್ತದೆ. ದೊಡ್ಡವರಿಗಂತೂ ಹಬ್ಬದ ಸಂಭ್ರಮ ಮನೆ ಮನೆ ಮಾತಾಗಿರುತ್ತದೆ. ಆ ಹತ್ತು ದಿನಗಳು ನಮಗೆ ಸ್ವರ್ಗದಂತೆ ಭಾಸವಾಗುತ್ತದೆ ನಮ್ಮ ನಲ್ಮಯ ಮೈಸೂರು. ಮೈಸೂರು ಎನ್ನುವುದು ಕರ್ನಾಟಕದ ಜನರಿಗೆ ಬರೀ ಒಂದು ಊರಲ್ಲ, ಅದು ನಮ್ಮ ಮನಸ್ಸಿನ ಒಂದು ಸುಂದರ ಭಾವನೆ. ಮೈಸೂರಿನಲ್ಲಿ ಇರುವಂತಹ ಕೆಲವು ಸ್ಥಳಗಳು ನಮ್ಮ ಭಾವನೆಗಳಿಗೆ ಕೈಬೀಸಿ ಕರೆಯುವಂತಹ ಭಾವನಾತ್ಮಕ ಕನ್ನಡಿ. ಇನ್ನು ಚಾಮುಂಡಿ ಬೆಟ್ಟವಂತೂ ಎಲ್ಲ ಸಮಯಕ್ಕೂ ಸಾಕ್ಷಿಯಾದಂತಹ ಸ್ಥಳವಾಗಿದೆ. ದುಃಖವಾದರೂ ಸರಿಯೇ, ಸುಖವಾದರೂ ಸರಿಯೇ. ಹೌದು, ಹೇಗೆಂದರೆ ದುಃಖವಾದರೆ ಬಾರೋ ಬೆಟ್ಟಕ್ಕೆ ಹೋಗಿ ಬರೋಣ, ತಾಯಿ ಎಲ್ಲವನ್ನು ನೋಡಿಕೊಳ್ಳುತ್ತಾಳೆ. ಹಾಗೆ ಸಂತೋಷವಾದರೂ ಸರಿಯೇ, ಹೇ ಬಾರೋ ಮಗ ಬೆಟ್ಟಕ್ಕೆ ಹೋಗಿ ಬರೋಣ, ಅಮ್ಮನನ್ನು ನೋಡಿ ಬರೋಣ ಅಂತಾರೆ. ಇಲ್ಲಿ ಏನಿಲ್ಲ, ಎಲ್ಲವೂ ಇದೆ. ಒಮ್ಮೆ ಮೈಸೂರಿಗೆ ಬಂದರೆ ನಮ್ಮ ಊರುಗಳನ್ನೇ ಮರೆತು ಬಿಡುತ್ತೇವೆ. ಅದಕ್ಕಾಗಿಯೇ ಮೈಸೂರನ್ನು ಸಾಂಸ್ಕೃತಿಕ ನಗರಿ ಎಂದು ಕರೆಯುತ್ತಾರೆ. ಎಷ್ಟೋ ವರ್ಷಗಳು ಕಳೆದು ಬಂದರೂ ಪ್ರತಿಯೊಂದು ರಸ್ತೆಗಳಲ್ಲೂ ನಮ್ಮದೇ ಆದ ನೆನಪಿನ ಬುತ್ತಿಗಳು ತೆರೆದುಕೊಳ್ಳುತ್ತವೆ. ಮೈಸೂರು ಹೃದಯ ಭಾಗದ ಮೃಗಾಲಯವನ್ನು ಸುತ್ತಿ ಸುಸ್ತಾಗಿ ಎಷ್ಟೋ ಜನ ಅರಮನೆಯೇ ಪರವಾಗಿಲ್ಲ ಎಂದು ಅರಮನೆಯ ಅಂಗಳದಲ್ಲಿ ಕುಳಿತು ಸಂತಸ ಪಟ್ಟವರೆಷ್ಟೋ. ಅಲ್ಲಿಂದ ಎದ್ದು ಮುಂದೆ ಬಂದರೆ ವಸ್ತು ಪ್ರದರ್ಶನ, ಅಲ್ಲಿಂದ ಇನ್ನೂ ಮುಂದೆ ಬಂದರೆ ಆಟ, ಆನಂತರ ಪುಷ್ಪ ಪ್ರದರ್ಶನ. ಹೀಗೆ ಸುತ್ತಲೂ ಹೋದರೆ ಅದ್ಭುತ. ಅದರಂತೆ ಸಂಜೆ ಕಳೆಯುತ್ತಿದ್ದಂತೆ ಬೃಂದಾವನ ಕೈಬೀಸಿ ಕರೆಯುತ್ತಾ ಇರುತ್ತದೆ. ಅಲ್ಲಿನ ಬಣ್ಣ ಬಣ್ಣದ ನೀರಿನ ಚಿಲುಮೆಗಳಂತೂ ಕಣ್ಣಿಗೆ ಹಬ್ಬದ ಊಟವನ್ನು ಉಣಬಡಿಸುತ್ತವೆ. ಇನ್ನು ಮೈಸೂರಿನ ನಗರದಲ್ಲಿ ಸಿಗುವಂತಹ ಅನೇಕ ದೇವಾಲಯಗಳು, ಅವುಗಳ ಕಥೆಗಳಂತೂ ಅದ್ಭುತ. ಯಾವ ದೇವಾಲಯಕ್ಕೂ ತೆರಳಿದರೂ ಅಲ್ಲಿ ಸಿಗುವಂತಹ ತಣ್ಣನೆಯ ಶಾಂತಿಯ ಅನುಭವ ಅದ್ಭುತವಾಗಿರುತ್ತದೆ.
ಕುವೆಂಪು ನಗರದ ಆಂಜನೇಯ ಸ್ವಾಮಿ ದೇವಸ್ಥಾನ, ಟಿ ಕೆ ಲೇಔಟ್ನ ಬಿಸಿಲು ಮಾರಮ್ಮ ದೇವಸ್ಥಾನ, ಶ್ರೀರಾಂಪುರದ ಶಿವಭವನ, ಕೆಇಬಿ ಸರ್ಕಲ್ನ ಶ್ರೀ ಶನಿಮಹಾತ್ಮ ದೇವಾಲಯ, ಅರಮನೆ ಬಳಿ ಇರುವ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ, ಕೆಆರ್ಎಸ್ನ ಹಿಂಭಾಗದಲ್ಲಿರುವಂತಹ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯ, ಹೀಗೆ ಹೇಳುತ್ತಾ ಹೋದರೆ ಒಂದ ಎರಡ ಎಲ್ಲವೂ ತನ್ನದೇ ಆದ ವಿಶಿಷ್ಟ ವಿಸ್ಮಯಗಳನ್ನು ಹೊಂದಿವೆ. ಅದರಂತೆಯೇ ಮನಕ್ಕೆ ಮುದ ನೀಡುತ್ತವೆ. ನಮಗೆ ಬೇಕಾದಂತಹ ಸುಂದರ ಅನುಭೂತಿ ಅನುಭವ ಈ ಮೈಸೂರಿನ ದೇವಾಲಯಗಳಲ್ಲಿ ಅದ್ಭುತವಾಗಿ ದೊರೆಯುತ್ತದೆ. ಇನ್ನು ದಸರಾ ದಿನವಂತೂ ಹೇಳುತ್ತಿರದ್ದು. ತುಂಬಾ ಹಿಂದಿನಿಂದಲೂ ಈ ಸಂಭ್ರಮವನ್ನು ಆಚರಿಸುತ್ತಾ ಬಂದಿದ್ದಾರೆ. ದಸರಾದ ದಿನವಂತೂ ಅತಿ ರಮಣೀಯವಾದದ್ದು. ಜಂಬೂ ಸವಾರಿ, ಚಿನ್ನದ ಅಂಬಾರಿ, ಸ್ತಬ್ಧ ಚಿತ್ರಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅದರೊಂದಿಗೆ ಅಬ್ಬಬ್ಬಾ ಆ ಜನ, ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಬಂದು ಸೇರುವ ಜನ ಆ ಸುಂದರ ದಸರಾ ಕಾರ್ಯಕ್ರಮಕ್ಕೆ ಭಾಗಿಯಾಗುತ್ತಾರೆ. ದೇಶ ವಿದೇಶಗಳಿಂದ ಬಂದ ಜನ ನಮ್ಮ ನಾಡ ಹಬ್ಬವನ್ನು ಕಣ್ತುಂಬಿಕೊಂಡು ಆ ಸಮಯಕ್ಕೆ ಸಾಕ್ಷಿಯಾಗಿ ಸಂಭ್ರಮಿಸುತ್ತಾರೆ. ಪ್ರಣಯ ಪಕ್ಷಿಗಳಿಗಂತೂ ಈ ಸಮಯದಲ್ಲಿ ಮೈಸೂರು ಸ್ವರ್ಗಕ್ಕೆ ಸಮಾನಾದಂತಿರುತ್ತದೆ. ಈ ಸಮಯದಲ್ಲಿ ನಾನು ಹೇಳಬಯಸುವ ವಿಶೇಷ ವಿಷಯವೇನೆಂದರೆ, ಮೈಸೂರು ಈ ದಿನಗಳಷ್ಟೇ ಅಲ್ಲ, ಎಲ್ಲ ಸಮಯದಲ್ಲೂ ಅದ್ಭುತವಾಗಿರುತ್ತದೆ. ಅದಕ್ಕೆ ಸಾಕ್ಷಿಯಾಗಿ ಹೇಳುವುದೇನೆಂದರೆ ಆಷಾಢದ ಸಮಯ. ಹೌದು ಸ್ನೇಹಿತರೆ, ಆಷಾಢದ ಪ್ರತಿ ಶುಕ್ರವಾರದ ಸಮಯ ಎಷ್ಟು ಹಸಿದವರ ಹೊಟ್ಟೆ ತುಂಬುತ್ತದೆ. ಪ್ರತಿ ರಸ್ತೆ ರಸ್ತೆಗಳಲ್ಲೂ ಅನ್ನದಾನವನ್ನು ಮಾಡುತ್ತಿರುತ್ತಾರೆ. ಎಷ್ಟೋ ಮಂದಿ ಅಂದು ಬೆಳಗ್ಗೆ ಮಧ್ಯಾಹ್ನ ತಮ್ಮ ಹಸಿವೆಯನ್ನು ನೀಗಿಸಿಕೊಳ್ಳುತ್ತಾರೆ. ಚಾಮುಂಡಿ ತಾಯಿಯ ಹೆಸರಿನಲ್ಲಿ ಅಂದು ನಡೆಯುವ ಅನ್ನದಾನ ನಿಜಕ್ಕೂ ಮೈಸೂರಿನ ಒಂದು ಅದ್ಭುತ ವಿಷಯವಾಗಿದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಮೈಸೂರಿಗೆ ಆಗಮಿಸುವ ಈ ಜನರು ಎಷ್ಟೋ ಜನ ಇಲ್ಲಿನ ಹಬ್ಬದ ಸೌಂದರ್ಯವನ್ನು ಸವಿಯಲು ಬಂದರೆ, ಇನ್ನು ಕೆಲವು ಜನ ಇಲ್ಲಿ ವ್ಯಾಪಾರ ವಹಿವಾಟು ಮಾಡಿ ಬದುಕನ್ನು ಕಟ್ಟಿಕೊಳ್ಳಲು ಬರುತ್ತಾರೆ. ಈ ಸಮಯದಲ್ಲಿ ನಾವು ಎಷ್ಟೋ ತರಹದ ಜನರನ್ನು ಸಹ ನಾವು ಕಾಣಬಹುದು. ಈ ಹತ್ತು ದಿನಗಳು ಮೈಸೂರಿನಲ್ಲಿ ಮರೆಯಲಾಗದಂತಹ ಅದ್ಭುತ ನೆನಪುಗಳನ್ನು ತಂದುಕೊಡುತ್ತವೆ. ರಾತ್ರಿಯ ಸಮಯದ ಅರಮನೆಯ ದೀಪಾಲಂಕಾರ ಕಣ್ಣಿನಲ್ಲಿ ಹೊಸ ಕನಸನ್ನೇ ಸ್ಥಾಪಿಸುತ್ತದೆ. ಹೀಗೆ ತನ್ನದೇ ಆದ ವಿಶಿಷ್ಟ ಅದ್ಭುತ ಛಾಪನ್ನು ಮೂಡಿಸುತ್ತದೆ ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರು. ಈ ದಸರಾದ ಆಚರಣೆಗೂ ಸಹ ತನ್ನದೇ ಆದ ಇತಿಹಾಸವನ್ನು ಒಳಗೊಂಡಿದೆ. ಮಹಿಷಾಸುರನೆಂಬ ರಾಕ್ಷಸನನ್ನು ಸಂಹರಿಸಿ ತಾಯಿ ಚಾಮುಂಡೇಶ್ವರಿಯು ಇಲ್ಲಿ ನೆಲೆಸಿದ್ದರಿಂದ ಮೈಸೂರು ಎಂಬ ಹೆಸರು ಬಂದಿತು ಎಂಬುದನ್ನು ನಾವು ಇತಿಹಾಸದ ಪುಟಗಳಲ್ಲಿ ಕಾಣಬಹುದು. ಮೊಟ್ಟ ಮೊದಲನೆಯದಾಗಿ ಹದಿನೈದನೇ ಶತಮಾನದಲ್ಲೇ ವಿಜಯನಗರದ ಅರಸರ ಕಾಲದಲ್ಲೇ ಈ ದಸರಾ ಆಚರಣೆಗಳು ಪ್ರಾರಂಭವಾಯಿತು.
ಮೈಸೂರಿನಲ್ಲಿ ಮೊದಲನೆಯದಾಗಿ ಸಾವಿರದ ಆರುನೂರ ಹತ್ತರಲ್ಲಿ ಶ್ರೀರಂಗಪಟ್ಟಣದ ಹತ್ತಿರದ ಗೌರಿ ಕಡುವೆ ಎಂಬ ಸ್ಥಳದಿಂದ ಆರಂಭಿಸಲಾಯಿತು. ಹೀಗೆ ಶತಮಾನಗಳ ಇತಿಹಾಸವನ್ನು ಹೊಂದಿದೆ ನಮ್ಮ ಮೈಸೂರು ದಸರಾ. ಮೈಸೂರಿನ ದಸರಾ ಬರೀ ಕಣ್ಣುಗಳಿಗಷ್ಟೇ ಮುದ ನೀಡುವುದಿಲ್ಲ, ಮನಸ್ಸುಗಳಿಗೂ ಸಹ ಆತ್ಮೀಯತೆಯನ್ನು ತುಂಬಿ ಹರ್ಷವನ್ನು ದ್ವಿಗುಣಗೊಳಿಸುತ್ತದೆ. ಇದರಿಂದ ಮನಸ್ಸು ಉಲ್ಲಾಸಗೊಂಡು ತನ್ನ ಆಂತರ್ಯವನ್ನು ಶುದ್ಧಿಗೊಳಿಸುತ್ತದೆ. ಇದಿಷ್ಟು ಈ ಸಂಚಿಕೆಯ ವಿಷಯವಾಗಿದೆ. ಮೈಸೂರಿನ ದಸರಾ ಸಂಭ್ರಮವನ್ನು ಅನುಭವಿಸಿ ಕಣ್ತುಂಬಿಕೊಂಡವರು ನಿಮ್ಮ ಅನಿಸಿಕೆಗಳನ್ನು, ನಿಮ್ಮಿಷ್ಟದ ನೆನಪುಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲಿರಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಆರೋಗ್ಯದಿಂದ ಸಂತೋಷದಿಂದಿರಿ. ವಂದನೆಗಳು.